To remedial in Kannada channel. ಊಟ ಆಯಿತು,
ಶಾಟ
ಯಾವಾಗಿಂದ?
ಲಾಸ್ಟ್ ಬೇಡ.
ನಿಮ್ಮಂತ ಆಯ್ತು ಕೆಳಗಡೆ.
ಈಗ ನಮ್ದೆಲ್ಲ ಊಟ ಆಯಿತು, ಊಟ ಮಾಡಿದ್ವಿ. ಇವಾಗ ಮೇಲೆ ಚಂದ್ರವಳ್ಳಿ ಬೆಟ್ಟನ ಹತ್ಬೇಕಂತ ಮಾಡಿದ್ವಿ. ಸ್ವಲ್ಪ ಹಿಂಗೆ ಹತ್ತಿ ಹಿಂಗೆ ನೋಡ್ಕೊಂಬರೋಣ, ತಿಂದಿರೋ ಕರಗಬೇಕಲ್ಲ. ಮುಂದೆ ಯಾವುದೋ ಗುಹೆ ಟೈಪ್ ಐತಂತೆ, ಅಲ್ಲಿಗೆ ಹೋಗ್ತೀವಿ. ಇವಾಗ ಲಾಗ್ ಮಾಡ್ತಾ ಇದಾರೆ. ಹಣ್ಣು ಅಂತಾರಲ್ಲ ಅವು ನೋಡ್ರಿ, ಹಣ್ಣಾಗಿಲ್ಲ ನೋಡಿ. ದೊಡ್ಡ ಕೋತಿ
ಸ್ವಲ್ಪ ದೂರ ದೊಡ್ಡ ಇದು ವ್ಯೂ, ಇದು ವ್ಯೂ.
ಕರೀತೈತೆ. ಅಯ್ಯೋ,
ಗಾಯ್ಸ್ ನೀ ಬಂದ್ರೆ ಇದು ಅಲ್ಲ, ನೀನು ನನ್ ತೋರ್ಸಲೆ.
ಅದಕ್ಕೋಸ್ಕರ ಬಾಂಬ್ಸ್ ಹಿಡಿದು ಹೋಳಾಗೈತಿ ಗಾಯ್ಸ್. ಅದು ನೋಡಿ ಗೊರೆಪನ ಬಂಡೆ ಅಂತ ಗಾಯ್ಸ್.
ಕೊರಪ್ಪ ಅದ್ರ ಹೆಸರು ಕೊರಪ್ಪಜ್ಜನ ಬಂಡೆ ಅಂತ.
ನೋಡಿ ಗಾಯ್ಸ್ ಹೆಂಗ್ ಹೋಳಾಗಿದೆ.
ನಾವು ನಮ್ಮ ಹುಡುಗರೆಲ್ಲ ಹೋಗ್ತಾ ಇದ್ದೀವಿ. ಯಾಕೋ ಓಡೆ ಬಂದ್ಬಿಟ್ಟೆ ಇವನು. ಅಯ್ಯ,
ಅಜಯ್ ಮಾಮ
ಚಿರತೆ ಗಿರತೆ ಎಲ್ಲ ಭಾಳ ಇದಾವಂತಿಲ್ಲಿ.
ಇದಕ್ ಬಂದ್ವಿ ನೋಡ, ಗುಹೆಗ್ ಬಂದ್ವಿ.
ಕರಡಿ ಚಿರತೆ ಅವೆಲ್ಲ ಓಡಾಡವು.
ಏ
ಕಳ್ಳಿ ಚಿರತೆ ಎಲ್ಲ ಓಡಾಡವಂತೆ.
ಹ್ಮ್.
ನಿಮಗ್ ಕಾಣಲ್ಲ, ಕ್ಯಾಮ್ರಾದಾಗ ಅಷ್ಟೊಂದು ಕ್ಲಾರಿಟಿ ಕಾಣಲ್ಲ.
ಬೇಕಿದ್ರೆ ಒಂದು ಟೈಮ್ ವಿಸಿಟ್ ಮಾಡ್ರಿ.
ಇದು ಹೆಜ್ಜೆ ಹೆಜ್ಜೆ
ನೋಡಿ ಗುಹೆ ನೋಡ್ರಿ ಹೆಂಗೈತಿ ಇದು,
ನಿನಗೆ ತೋರಿಸ್ಲಾ ಮತ್ತೆ?
ಮಸ್ತ್ ಐತೆ.
ಅಲ್ಲಿ ನೋಡಿ, ಅಲ್ಲಿ
ಅದೇ ಮಳೆ ಗಿಳ ಬಂದ್ರೆ ನೀರೆಲ್ಲ ಹರಿದಾಡ್ತಾವಿಲ್ಲಿ.
ಇಲ್ಲಿ ಲಂಗಡ ಪ್ರವೀಣ್ ಹೇಳಕ್ಕಂತಾನೆ ಗಾಯ್ಸ್.
ಹಾ ಹೇಳು. ಅದೇ ಮತ್ತೆ ಹೇಳಿದ್ ನಿಂಗೆ, ಹೇಳಿದ್ ನಿಂಗೆ.
ನೋಡಿ ಹಿಂಗೆ ಇಳಿದು ಹೋಗ್ಬೇಕು,
ಏನದು?
ಹಿಂಗೆ ಇಳಿತಾ ಇದಾರೆ ನೋಡ್ರಿ.
ಇಲ್ಲ, ಇದೇ ಗುಹೆ. ಅದಕ್ಕೆ ಇಲ್ಲಿಂದಾನೆ ಬರ್ಬೋದಿತ್ತು ಅವನು, 2 ನಿಮಿಷದಲ್ಲಿ ಬರ್ತಿದ್ದ. ಅದಕ್ಕೆ ಹೇಳಿದ್.
ಇದೇ ಗುಹೆ.
ಏಯ್, ಇದು ಮೈಸೂರಿಗೆ ಹೋಗ್ಕತ್ತಿದ್ದು.
ನಾ ಬಿಜಾಪುರ ಹೋಗಂತ.
ಇವಾಗ ಹೋಗಲ್ಲ,
ಬಾಯ್.
ಗಾಯ್ಸ್ ಈ ಗುಹೆದಾಗ ಹಚ್ಚಿ
ಫಸ್ಟಿಗೆ ಹೋಗತ್ತು.
ಏ ಇದೆಲ್ಲ ಬಾಯಿ.
ಮೈಸೂರಿಗೆ ಹೋಗೋ ಗುಹೆ ಇದು.
ನೋಡ್ರಿ, ಇದೇ ಅದು ಗುಹೆ.
ನಮ್ಮನ್ ಮೈಸೂರಿಗೆ 260 ಐತಿ.
ಅದು
ಇರ್ಲಿ, ಗುಹೆದಾಗ ಹಚ್ಚಿ ಹೋಗತ್ತಿ ನಾವು
ಬೈಬೇಕ.
ಅದು ಎಲ್ಲಿಗೆ ಹೋಗುತ್ತೆ ಏನೋ ಗೊತ್ತಿಲ್ಲ.
ಒಂಬ
ನೋಡ್ರಿ, ಚಂದ್ರವಳ್ಳಿ ಮೇಲೆ ಈ ಗುಹೆ ಇದೆ.
ಗೈಸ್, ಇಲ್ಲೊಂದು ಏನೋ ಗುಹೆ ಇದೆ
ಏನೋ ನಮ್ಮ ಫ್ರೆಂಡ್ಸ್ ಹೋಗ್ತಾರೆಲ್ಲ ಗೊತ್ತಿಲ್ಲ, ನೋಡೋಣ. ಇವಾಗ ಹೋಗೋಣ ಬರ್ರಿ,
ಒಂಬ
ಈಗ ಟನಲ್ಲ
ಒಳಕ್ಕೆ ಹೋಗೋಣ.
ನೋಡಿ ಗೈಸ್, ಹೆಂಗಿದೆ ಒಳಗಡೆ ಎಲ್ಲ.
ನಮ್ಮ ಬಾ.
ಅಲ್ಲಿ ಅಲ್ಲಿ ಕಾಣ್ತಿದೆ ನೋಡಿ ಗೈಸ್,
ನೋಡ್ರಿ ಇವಾಗ
ಅಲ್ಲಿ ಅಜ್ಜಿತಿದೆ ಅನ್ಸುತ್ತೆ, ಗುಹೆ ತರ ಇದೆ.
ಏ, ಒಳಗಿಳಿಯಲೆ.
ಇದನ್ನ ಯಾಕೆ ಮಾಡಿದ್ದಾರೆ ಏನೋ ಅಂತ ಗೊತ್ತಿಲ್ಲ.
ನೋಡೋಣ ಒಳಗಡೆ ಹೋಗಿ ಯಾವ ತರ ಇದೆ ಅಂತ.
ಅಲ್ಲಿ ಅಲ್ಲಿ ಯಾರೋ ಬಂದ್ರು.
ಅಜ್ಜಿ ಒಳಗಡೆ ಹೋಗೋದಲ್ಲ, ಅಲ್ಲೇ ಅವನೇ ಕೇಳೋಣ.
ಹೋಗ್ ಹೋಗು, ಬಾಗ್ಲು ಹಾಕಿರಪ್ಪ. ಮತ್ತೆ ಕಲ್ಗಿಲ್ಲಿಟ್ಟಿ ಅಡ್ಡ
ಇವಂದು ಚಿಕ್ಕದಲ್ಲಿ ಚಡ್ಡಿ ಕಾಣ್ತದೆ.
ಹೆಂಗಿದೆ ನೋಡ್ರಿ ಇಲ್ಲಿ ಒಳಗೆ ಎಲ್ಲ ಫುಲ್ಲು ಗುಹೆ ಸುಮ್ಮನೆ. ಇದು ಏನು ಪ್ಲಾನ್ ಹಾಕಿ ಮಾಡಿದಾರೋ ಗೊತ್ತಿಲ್ಲ.
ಏನೋ ಮೇಲೆ ಅಲ್ಲಿ ಓಪನ್ ಇದೆ.
ನೋಡಿ, ಮೇಲೆ ಓಪನ್ ಇದೆ, ಈ ಕಡೆ ಓಪನ್ ಇದೆ, ಮತ್ತೆ ಅಲ್ಲಿ ಇಟ್ಟಿಗೆಯಿಂದ ಮಾಡಿದ್ದಾರೆ. ಇದೆಲ್ಲ ಸಿಮೆಂಟ್ ಅದು ಇದು ಮಾಡಿದ್ದಾರೆ ಏನೋ ಇದು ಸಿಮೆಂಟಲ್ಲಿ.
ನಮ್ಮ ಕೋತಿ ಅಲ್ಲಿ ಬಂತು
ಇಲ್ಲಿ ಒಂದು ರೂಮ್ ಇದೆ, ನಮ್ಮ ಫ್ರೆಂಡ್ಸ್ ಹೊರಗೆ ಇದ್ದಾರೆ. ಇಲ್ಲಿ ನೋಡಿ ಬಂಡೆ ಗಿಂಡೆ ಎಲ್ಲ ಇದ್ದಾವೆ. ಫ್ರೆಂಡ್ ಇಲ್ಲಿ ಬರ್ರಿ. ಇಲ್ಲಿ ಒಳಗೆ ಹೋಗ್ತಾ ಇದೀವಿ.
ನೋಡಿ ಇಲ್ಲಿ ಒಳಗಡೆ ನೀರು ಬೀಳ್ತಾ ಇದ್ದಾವೆ, ಮೇಲೆ ನೀರು ಬೀಳ್ತಾ ಇದೆ
ಒಂಥರ ಸ್ಮೆಲ್ ಇದೆ ಇಲ್ಲಿ. ಬಾವಿಲಿ ಎಲ್ಲ ಇದಾವೆ, ಸೌಂಡ್ ಮಾಡಬೇಡ ಜಾಸ್ತಿ. ಬಾವಲಿ ಎಲ್ಲ ಇದಾವೆ ನೋಡಿ.
ಒಳಗಡೆ ಎಲ್ಲ ಫುಲ್ ಬಾವಲಿ ಇದ್ದಾವೆ
ಹಾಂ, ಏನೋ ಸೌಂಡ್ ಮಾಡಬಾರ್ದು ನಾವು, ಎದ್ದು ಬಿಡ್ತಾವೆ ಮೇಲೆ.
ನೋಡಿ. ಬಾವಲಿ ನೋಡಿ, ಇವೆಲ್ಲ ಬಾವಲಿಗಳು ನೋಡಿ,
ಅವಾಗೆಲ್ಲ
ಬಾವಲಿ ಬಾವಲಿ
ಸೈನಿಕರು ರಾಜರು ಯಾರೋ ಕಟ್ಟಿರ್ತಾರೆ ಇದನ್ನ.
ಒಂದೇ ಥರ ಮಲ್ಕೊಂತಾವೆ.
ಈ ಬಂಡೆಯಲ್ಲಿ ಈ ಥರ ಹುಡುಕಿ ಈ ಥರ ಮಾಡಿರೋದೇ ಗ್ರೇಟ್.
ಇದು ಕಲ್ಲಿದೆ ಇದು ಆಕ್ಚುಲಿ ಕಲ್ಲಿದೆ, ಬಟ್ ಏನ್ ಮಾಡ್ಯಾರ ಅಂದ್ರೆ ಕಲ್ಲಿಗೆ ಅವರು ಈ ತರ ಒಂದು ಕಂಬವನ್ನು ಹಾಕೊಂಡ್ಬಿಟ್ಟು
ಒಂದು ಮಿನಿ ಟೂರಿಸ್ಟ್ ಪ್ಲೇಸ್ ಆಗಿ ಕೂಡ ಇದು ಮಾಡ್ಬೋದು. ಈ ಕಂಬನ ಇಟ್ಬಿಟ್ಟಿದ್ದಾರೆ ನೋಡಿ ಇಲ್ಲಿ. ಇಟ್ಬಿಟ್ಟು ಮೇಲೆ ಅದು ಮಳೆ ನೀರು ಬೀಳ್ದಂಗೆ ಮಾಡಿದ್ದಾರೆ, ಹಂಗೆ ಗಾಳಿನೂ ಬರುತ್ತೆ.
ಕಲ್ಲು ಕೊರೆಯಕ್ಕಾಗಿಲ್ಲ, ಈ ಕಲ್ಲು ಕೊರೆಯಕ್ಕಾಗಿಲ್ಲ ಅನ್ಕೊಂಡು ಅದೇ ಕಲ್ಲನ್ನ ಆ ಕಲ್ಲಿಗೆ ಹಚ್ಚಿ ಬಿಟ್ಟಿದ್ದಾರೆ.
ಆ ಕಲ್ಲುಗಳು ಯಾವ ಥರ ಇದಾವೆ ಅದೇ ಥರ ಇದ್ದಾವೆ.
ನೀರು ಬರ್ತೈತೆ
ನೀರು ಬರ್ತಿದಾವೆ ಇಲ್ಲಿ. ಸುಣ್ಣ ಕೂಡ ಹೊಡೆದಾರೆ ನೋಡ್ರಿ ಹಾಗೆ ಅವಾಗ.
ಇನ್ನ ಅವಾಗ ಹೊಡೆದಿರೋದು ಇನ್ನೂವರೆಗೂ ಐತೆ.
ಇನ್ನೂ ಐತೆ ಇಟ್ಟಿಗೆ, ಯಾವ ಕಾಲದಾಗ ಕಟ್ಟಿದ್ರೆ ಗೊತ್ತಿಲ್ಲ. ನೋಡಿ ನಮ್ಮ ಫ್ರೆಂಡ್ ಅಲ್ಲಿ ಎಳೆದು ಬರ್ತಾ ಇದ್ದಾನೆ.
ಬಾವಲಿಗಳಿದಾವೆ. ನೈಟ್ ಹೊತ್ತು ಇವಾಗ ಸಾರಿ ನೈಟ್ ಕೆಳಗಡೆ ಅದಕ್ಕೆ ಹಚ್ಚಿನೇ ಒಂದು ಕಂಬನ ಮಾಡ್ಕೊಂಡು ಅದಕ್ಕೆ ಒಂದು ಮನೆ ಅಥವಾ ಬಾಗಿಲು ತರ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅದಕ್ಕೆ ಹಚ್ಚಿನೇ, ಅದಕ್ಕೇನು ಕೊರಕ್ ಹೋಗಿಲ್ಲ.
ಸೇಮ್ ಸಿಸ್ಟಮೆಟಿಕ್ ಆಗಿ ಮನೆ ಥರ ಮಾಡಿದ್ದಾರೆ.
ಹಾ,
ಎಲ್ಲ ಕ್ಲೀನಾಗೆ. ಒಳಗಡೆ ಬಾವಲಿ ಅವೆಲ್ಲ ಇದಾವೆ.
ಅದನ್ನು ವಿಡಿಯೋ ಮಾಡ್ಕ, ಅದೇನೋ ಬರ್ತಂತ ವಿಡಿಯೋ ಮಾಡ್ಕ,
ಏನೋ ಬರ್ತಿದೆ ನೋಡೋಣ ಬರ್ರಿ.
ವಿಡಿಯೋ ಮಾಡ್ಕ. ಅದನ್ನು ಅದು ಯಾವ್ದೋ ಒಂದು ಪ್ರಾಣಿ ಬರ್ತದೆ.
ನೋಡಿ ನೋಡಿ, ಇಲ್ಲಿಂದ ಹೊರಗೆ ಎಕ್ಸಿಟ್ ಅನ್ಸುತ್ತೆ ಇದು. ಹೋಗೋಣ ನೋಡ್ರಿ ನೋಡ್ರಿ, ನಮ್ಮ ಫ್ರೆಂಡ್ಸ್ ಹೆಂಗ್ ಬರ್ತಾರೆ, ಅವರೇ ದೆವ್ವ ಇದ್ದಂಗೆ ಇದಾರೆ.
ಎಕ್ಸಿಟ್ ಅನ್ಸುತ್ತೆ ಗೈಸ್.
ಮೆಟ್ಲು ನೋಡ್ರಿ ಎಷ್ಟು ಚೆನ್ನಾಗಿದಾವೆ.
ಇದು ಎಕ್ಸಿಟ್ ಗೈಸ್ ಆಕ್ಚುಲಿ.
ಒಳಗೆ ಬರ್ರಿ, ಯಾವ ಥರ ಇದೆ ನೋಡೋಣ. ಇಲ್ಲಿ ಹಿಂದೆ ಇಲ್ಲಿ ಮೆಟ್ಲೆಲ್ಲ ಇದಾವೆ. ಇಲ್ಲಿಂದ ಎಕ್ಸಿಟ್ ಇದು, ಅದು ಎಂಟ್ರಿ ಆದರೆ ಇದು ಎಕ್ಸಿಟ್.
ಇದು ಎಕ್ಸಿಟ್.
ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ನೋಡ್ರಿ ಇಲ್ಲಿ.
ಅವಾಗ ಹಳೆ ಕಾಲದಲ್ಲಿ ಕಟ್ಟಿದ್ದೀರಲ್ಲ.
ಇಲ್ಲ ಕಂಬ ನೋಡ್ರಿ, ಬಲಿಷ್ಠವಾಗಿದ್ದಾವೆ. ಫ್ಲೋರ್ ಇಲ್ಲ, ಏನಾದ್ರು ಬಿದ್ದಿದ್ದು ಹೋಗುತ್ತಾ ಏನೋ ಅನ್ಸುತ್ತೆ ನನಗೆ. ಇಲ್ಲೆಲ್ಲ ಜನಗಳಿದ್ದಾರೆ. ಕೋತಿ ರಾಜ ಏನೋ ಬಂದಿದ್ದಾನ ನನಗೆ.
ಆ್ಯಕ್ಚುಲಿ ಇದೆ ಗ್ರಿಪ್ ಇಲ್ಲ, ಏನಿಲ್ಲ. ಅಲ್ಲಿ ಕಡೆ ಇವರು ಕೋಚಿರಾಜ್ ಅಂತ
ಕೋತಿ ರಾಜ ಇಲ್ಲಿ ಹತ್ತಿದ್ದಾರೆ ನೋಡ್ರಿ.
ದುರ್ಗದಲ್ಲಿ ಇರ್ತಾರೆ. ಗ್ರಿಪ್ ಇಲ್ಲ,
ಗ್ರಿಪ್ ಇಲ್ಲ ಏನಿಲ್ಲ, ಆದರೂ ಹತ್ತಾ ಇದಾರೆ. ಎಷ್ಟು ಮೇಲೆ ಹತ್ತಿದ್ದಾರೆ ನೋಡ್ರಿ.
ಕೋಟೆ ಒಂದು ಗ್ರಿಪ್ ಇಲ್ಲ.
ಭಾಳ ಜನ ಬಂದಿದ್ದಾರೆ, ನಮಗೆ ಗೊತ್ತೇ ಇಲ್ಲ ಇಷ್ಟಕ್ಕೊಂದು ಜನ ಇರೋದು.
ಅವ್ರನ್ನ ನೋಡೋಕೆ ತುಂಬ ಜನ ಬಂದಿದ್ದಾರೆ
ನೋಡಿ ಫುಲ್ಲೆಲ್ಲ ಜನಗಳಿದ್ದಾರೆ.
ನೋಡಿ ಗೈಸ್.
ಅಷ್ಟು ಮೇಲೆ ಹತ್ತಿರೋದು ಗ್ರೇಟ್.
ಎರಡು ಬಿಟ್ಟಿದ್ದಾರೆ, ಅಲ್ಲಿಂದ ಹಿಡ್ದಿರೋದು ಅವರು, ಜಸ್ಟ್ ಕೈ ಎರಡು ಬಿಟ್ಟಿರೋದು.
ತಿರುಗ್ತಾ ಇಲ್ಲಂತೆ.
ಹೆಂಗ್ ಅನುಕೂಲ ಆತಂಗ ಹೋಗಪ್ಪ. ನೋಡಿ ಗೈಸ್, ಆ್ಯಕ್ಚುಲಿ ಗ್ರಿಪ್ ಸಿಗಲ್ಲ ಜಾಸ್ತಿ, ಹೋಗ್ತಾರೆ.
ಆತ ಗ್ರೇಟ್, ಅಷ್ಟು ಮೇಲೆ ಹತ್ತಿ ಇದು ಮಾಡಿರೋದು ಸಾಹಸ
ಸಾಹಸ ಅಂತ
ಭಾಳ ಗ್ರೇಟ್. ನಮ್ಮ ಫ್ರೆಂಡ್ಸಿಗೆ ಇಲ್ಲಿ ಜನಗಳಿದ್ದಾರೆ ಅಂತಲೇ ಗೊತ್ತಿಲ್ಲ ಅವ್ರು ಇದ್ದಾರಂತ. ಸುಮ್ಮನೆ ಈ ಕಡೆ ಬಂದ್ವಿ, ಇಷ್ಟಕ್ಕೊಂದು ಜನ ಇದ್ದಾರೆ ನೋಡಿ ಇಲ್ಲಿ.
ನಾ ಚಡ್ಡಿ ಹಾಕೊಂಬಂದೆ ನಡಿ.
ಬ್ರೋ ಬಿದ್ಯಾ ಹುಷಾರು.
ಹೆಂಗ್ ಹತ್ತಿದಾನೆ ನೋಡ್ಲಪ್ಪ.
ಹತ್ಬೇಕಂದ್ರೆ ಭಾಳ ಈಸಿ ಅಲ್ಲ ಗೈಸ್. ಅದು ಆ್ಯಕ್ಚುಲಿ ಹತ್ತಕ್ಕೆ ಎಲ್ಲೂ ಗ್ರಿಪ್ ಇಲ್ಲ ಹೇಳ್ಬೇಕಂದ್ರೆ.
ಗ್ರಿಪ್ ಇಲ್ಲ ಏನಿಲ್ಲ. 1 ಲಕ್ಷ ಚೆಕ್ ಬರ್ದಿಟ್ಟು ಹೋಗ್ಬೇಕಂತ ನೋಡ್ರಿ ಫೋನ್ಪೇನ. ಅಷ್ಟಕ್ಕೊಂದು ಜನ ಬಂದಿದ್ದಾರೆ ನೋಡ್ರಿ ಇಲ್ಲಿ.
ಅವ್ರ ಹರಸಾಹಸ
ಹಿಂಗೂ ಹೋಗ್ಬೋದು.
ಇಲ್ಲಿ ಒಂದು ಅಲ್ಲಿ ಕೋತಿ ಬೇರೆ ಬರ್ತಾ ಇದೆ ನೋಡ್ರಿ ಅಲ್ಲಿ ಮೇಲೆ.
ಅಲ್ಲೇ ಪಕ್ಕದಲ್ಲೇ ಮಂಗ ಕೂಡ ಬಂತು ಗೈಸ್.
ಜೊತೆ ಬಂದ್ಬಿಟ್ಟಿದ್ದಾನೆ.
ಕೋತಿ ಕೋತಿ ರಾಜಿಗೆ ವರ್ಷ ಮದ್ವೆ ಆಗ್ತಾರಂತೆ.
ಕೋತಿ ರಾಜಕ್ಕೆ ಪಾರ್ಟ್ನರ್ ಸಿಕ್ಕಿದ್ದಾನೆ.
ಚಪ್ಪಾಳೆ. ಕೋತೆ ರಾಣಿ ಐತಿ.
ಕೋತಿ ರಾಣಿ ಅಂತ ನೋಡ್ರಿ.
ಏ ಪುನೀತ್ ಕಾಲ್ ಮಾಡು, ಪುನೀತ್ ಕಾಲ್ ಮಾಡು.
ನಾವು ನಿಮ್ಮ ಅಭಿಮಾನಿ ಅಣ್ಣ ಅಂತ ಹೋಗ್ತೈತೆ.
ಏ ಪುನೀತ್,
ಸುಮ್ಮನೆ
ಹ್ಞೂ ಬರ್ತೀವ್ರ, ಎಲ್ಲಿದ್ಯಾ?
ನೋಡ್ರಿ
ಇದು ಹೆಂಗ್ ಸಾಧ್ಯ ಅಂತ.
ಪುನೀತ್ ಬಡ್ಡಿ ಕಾಲ್ ಮಾಡು.
ಮೇಲ್ಗಡೆ ಹತ್ತಿದ್ದಾರೆ ಸುಮ್ಮನೆ.
ಹ್ಞೂ ಸರಿ, ನಾವು ಇಲ್ಲೇ
ಎಲ್ಲ ಕ್ರಾಸ್ ಹೊಡಿತಾ ಇದಾರೆ.
ಚಾನ್ಸೇ ಇಲ್ಲ.
ಆ ಕೋತಿನೇ ಫಸ್ಟ್ ಹತ್ತೋಯ್ತು ನೋಡ್ರಿ ಅಲ್ಲಿ.
ಯಾರ ಗೊತ್ತಿಲ್ಲ, ಇವ್ನಿಗೆ ಬಡ್ಡಿ ಕಾಲ್ ಮಾಡು.
ಆ ಕಡೆ ಹೋಯ್ತು ಅದು.
ಕೊನೆ.
ಅಲ್ಲಿದೆ ನೋಡ್ರಿ ಕೋತಿನೇ.
ಚೀನ್ ಟಪಾಕ್ ಡಮ್ ಡಮ್.
ಕೋತಿನೇ ಫಸ್ಟ್ ಹೋಗಿ ಹತ್ಬಿಟ್ಟಿದೆ ಆತಗಿನ್ನ.
ಕೊನೆಗೂ ಪೀಕ್ ಲೆವೆಲ್ಗೆ ಹೋದ್ರು ಗೈಸ್.
ಪೀಕ್ ಲೆವೆಲ್ಗೆ ಹೋಗ್ಬಿಟ್ಟಿದ್ದಾನೆ.
ಮ್ಯಾಲಿಂದ
ಶೂ ಅಲ್ಲ ಅನ್ಸುತ್ತೆ ಅವು, ಶೂ ಅಲ್ಲ, ಶೂವೇ ಅವು.
ಹಾಂ, ಶೂಸ್ ಹಾಕೊಂಡು ಹತ್ತಿರೋದ್ ಮೇಲೆ.
ಪೀಕ್ ಲೆವೆಲ್ಗೆ ಹೋಗಿ ತಲುಪಿದ್ದಾರೆ, ಗ್ರೇಟ್ ಅಂತಾನೆ ಹೇಳ್ಬೋದು.
ಸ್ಲೇಟ್ ಇದೆ, ಇಲ್ಲ ಜಾಗವೂ ಇಲ್ಲ, ಇದು ಕಲ್ಲು ಸ್ಲೇಟ್ ಇದೆ.
ಎಲ್ಲ ನೋಡ್ರಿ ಎಷ್ಟು ಇದು ಮಾಡಿದ್ರೆ.
ನಾನು ಬಂದಿದ್ದೆ ಒಂದು ವಾರ.
ಕೊನೆಗೂ
ಕೊನೆಗೂ ರೀಚ್ ಆಗ್ಬಿಟ್ರು,
ರೀಚ್ ಆದ್ರು ಅವರು.
ಅವ್ರ ಡೆಸ್ಟಿನೇಷನ್ ಮುಟ್ಟಿದ್ರ. ಹೆವಿ ಖುಷಿ ಆಗಿದೆ ಇಲ್ಲೆಲ್ಲ ನೋಡ್ಬಿಟ್ಟು
ಅಂದ್ರೆ ಸ್ವಲ್ಪ
ಅದೇ ಇದ್ರ ತಗೆ ಜೋಕಾಲಿ ಐತಲ್ಲ
ಹತ್ತಿರೋದು ಗ್ರೇಟ್ ಅಂತಾನೆ ಹೇಳ್ಬೋದು.
ಅದೇ.
ಎಷ್ಟೇ ತಿಳಿದೆ ನೋಡಿ, ಏನಿಲ್ಲ ಅಂದ್ರೆ 1 2 3 4 ಒಂದು 5 ಕಂಬ ಕರೆಂಟ್ ಕಂಬ ಹೈಟ್ ಅಷ್ಟಿದೆ. ಇದು ಹತ್ತಿರೋದೇ ಗ್ರೇಟ್ ಅನ್ಸುತ್ತೆ.
ಅಲ್ಲಿ ಫೀಲ್ ಮಾಡಿದ್ದಾರೆ.
ಹಾಂ, ಯೂಟ್ಯೂಬ್ ಬ್ಲಾಗ್ಸ್
ನೋಡಿ
ಗಾಳಿ ಎಲ್ಲ ಬರುತ್ತೆ.
ಮಾಡಿದ್ರು.
ಇದ್ದಾರೆ ನೋಡ್ರಿ
ಆ ಕಡೆಯಿಂದ ಇಳಿತಾ ಇದ್ದಾರೆ.
ಇಲ್ಲಿ. ಇನ್ನೂ ಜನಗಳು ಬಂದರು, ನಮ್ಮ ಫ್ರೆಂಡ್ಸ್ ಹೋಗ್ತಾ ಇದ್ದಾರೆ, ಅದರಿಂದ ನಾವು ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ. ಇಲ್ಲಿ ಏನೋ ಇದು ರೂಮ್ಸ್ ಇದ್ದಂಗೆ ಇದ್ದಾವೆ,
ಮೊದಲು
ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡ್ರಿ. ತಗ್ಗಿದಂಗಿದೆ ಇದು, ಬಾವಿ ಇದ್ದಂಗಿದೆ.
ಹೆಲ್ಮೆಟ್.
ಹೆಲ್ಮೆಟ್ ಬೇರೆ ಇದೆ. ಟಾಟಾ ಟಾಟಾ.
ನೋಡ್ರಿ, ಹೋಗೋಣ ನೋಡಿ. ಹಾಂ,
ನಮ್ಮ ಫ್ರೆಂಡ್ಸ್ ಎಲ್ಲ ಹೋಗ್ತಾ ಇದ್ದೇವೆ.
ಅಲ್ಲಿ ಅವ್ರು ವಾಸ ಮಾಡ್ತಿದ್ರು. ಅವ್ರ ರೂಮ್ಗಳು ಎಲ್ಲ ಇದಾವೆ, ರೂಮ್ಗಳು, ಬಾತ್ರೂಮ್.
ಬಾತ್ರೂಮ್ ಅವೆಲ್ಲ ಆಗಿನ ಕಾಲದಾಗೆ ಬಾತ್ರೂಮ್ ಇವೆಲ್ಲ.
ಮೊದಲು ಫ್ರೀ ಇತ್ತು.
ಇಲ್ಲೆಲ್ಲ ಅವರು ವಾಸ ಮಾಡ್ತಿದ್ರು.
ಅಲ್ಲಿ ನೋಡ್ರಿ ಯಾವ ಥರ ಮಾಡಿದ್ದಾರೆ ಮೇಲೆ.
ಈ ಕಡೆ ಒಂದು ಕೆಳಗಡೆನು ದಾರಿ ಇದೆ, ಎಲ್ಲ ಕಡೆನೂ ಇದೆ. ಇಲ್ಲಿ ಒಂದಿದೆ
ಇದು ಕೆಳಗಡೆ ಏನೋ ಇದೆ,
ನೋಡಿ ಗೈಸ್. ಮೇಲೆ ಅಲ್ಲಿ ಏನಾದ್ರು ಇಟ್ಕೊಳಕ್ಕೆ.
ಇದೇನೋ ಗುಹೆ ಟೈಪ್ ಇದೆ ನೋಡ್ರಿ ಇಲ್ಲಿ. ಇಲ್ಲೇನೋ ಏನೋ ಇದು ಮಾಡಕ್ ಅನ್ಸುತ್ತೆ, ದವಸ ಧಾನ್ಯಗಳು ಇಡಕ್ ಅನ್ಸುತ್ತೆ, ನನಗೂ ಕರೆಕ್ಟಾಗಿ ಗೊತ್ತಿಲ್ಲ.
ಇಲ್ಲಿ ಮೇಲೇನು ಇದಾವೆ. ಇಲ್ಲೆಲ್ಲ ದೀಪ.
ಫೋಟೋ ಏನೋ ತೆಗೆಸ್ಕೊಂತ ಇದಾರೆ. ಅಲ್ಲಿ ಏನೋ ಗುಹೆ ಥರ ಇದೆ, ನೋಡೋಣ ಬರ್ರಿ. ಅಲ್ಲಿ
ಲೇ ಭಾಷಾ
ಹೋಗ್ಬೋದಾ?
ಕೇಳ್ತೀನಿ ತಡೆ. ಓನಾ ಮತ್ತೆ ಆ ಕಡೆ ಬಂದ ಬೈಕ್
ಅಲ್ಲ ಇಲ್ಲ ಇಲ್ಲ ಇಲ್ಲ.
ನೋಡ್ರಿ ಅಲ್ಲಿ ಹದ್ದು ಥರ ಕಾಣುತ್ತಂತೆ ನೋಡ್ರಿ ಇದು ಬಂಡೆ. ನಮ್ಮ ಫ್ರೆಂಡ್ಸ್ ಎಲ್ಲ ಹೋಗ್ತಾರೆ, ಅವ್ರ ಹಿಂದೆ ಹೋಗೋಣ ಬರ್ರಿ. ಬಾ ಹೋಗೋಣ, ಆಮೇಲೆ ಹೋಗೋಣ ಬಾ ಅಲ್ಲಿ.
ಹೋಗೋದ ಇಲ್ಲಿ ಬಟ್ಟೆ ಹೊಲಸು ಮಾಡ್ತೀಯಲ್ಲ.
ಹಾಂ, ಪೊಲೀಸರು ಬಂದಂತ ಹೊರಗೆ ಬರ್ತಾ ಇದ್ದಾನೆ. ನಾವು ಹೋಗೋಕ್ಕಾಗಲಿಲ್ಲ.
ಪಟ್ ಪಟ್ ಡುಡುನ್.
ಏನ ಯಾರು ಬಂದರು?
ಏನಕ್ಕೆ ಬರ್ತಾವ?
ಸುಮ್ಮನೆ
ಒಳಗಡೆ ಹೋಗಿದ್ರು ನೋಡ್ತೀನಿ ಅಂತ.
ಎಲ್ಲ ಹೋಗಿದ್ದಾರೆ ನೋಡ್ರಿ, ಹೋಗ್ತಾ ಇದ್ದಾರೆ. ಅದೇನೋ ಹದ್ದು ಥರ ಹಾವಿನ ಥರ ಕಾಣುತ್ತಂತೆ ಅಲ್ಲಿಂದ. ಹಾಂ, ಒಂದ್ಸಲ ಹೋಗಿ ಬರೋಣ.
ಬೇಡ, ಒಮ್ಮೆ ಸಿಕ್ ಬಿದ್ದೆ.
ಬೇಡ ಬಾ.
ಇಲ್ಲೇ ನೋಡ್ಕೊಂಬಿಡ್ರಿ.
2 ವರ್ಷದಿಂದ ನಾವು
ಅಲ್ಲಿ ನೋಡ್ರಿ, ಅದು ಎಷ್ಟು ಥರ ಕರುವು ಯಾವ ಥರ ಎಷ್ಟು ಚೆನ್ನಾಗಿದೆ ಅದು. ಅವಾಗ ಅದು ಯಾವ ಥರ ಕಟ್ಟಿದ್ದಾರೆ ಅಂತ. ಇವಾಗ ಕಾಂಕ್ರೀಟು ಸಿಮೆಂಟ್ ಎಲ್ಲ ಬಂದುತ್ತೆ, ಕಬ್ಬಣ ಫೋಲ್ಡ್ ಮಾಡಿ ಮಾಡ್ತಾರೆ. ಯಾವ ಥರ ಮಾಡಿದ್ದಾರೆ ಅಂತಲೇ ಗೊತ್ತಿಲ್ಲ ಅದು. ಅಲ್ಲಿಂದ ನೋಡ್ರಿ ವ್ಯೂ ಯಾವ ಥರ ಇದೆ ಅಂತ.
ಸ್ಟ್ರೈಟ್ ಕೆಳಗೈತಿ ನೋಡ ಮನೆ.
ಈಗ ಒಳಗೆ ಹೋಗಿ ನೋಡ್ಕೊಂಬಂದ್ವಿ ಗುಹೆ. ಗುಹೆ ಮಾತ್ರ ಮಸ್ತ್ ಐತೆ. ಈಗ ಲೇಟಾಗೈತೆ ನೋಡೋಕ್ಕೆ, ಒಂಥರ ಸಖತ್ತಾಗೈತೆ. ನೋಡ್ಬೇಕು, ನೋಡಿದ್ರೆ
ಒಬ್ರು ಬಾಣದ ಮೇಲೆ ಬಾಣ ಬೀಸ್ತಾ ಇದ್ರೆ ಎದೆ ಕೊಟ್ಟು ನಿಂತ್ಕೊ ಅಂತ ಹೇಳೋ ಗಂಡಸು ಸರ್ ನಾನು.
ಅಲ್ಲಿ ಸಿಗೋಣ. Bye, take care.